ನಮಸ್ತೆ. ಭೂಗೋಳಶಾಸ್ತ್ರ ಪ್ರಶ್ನೋತ್ತರ 1000 ಪ್ರಶ್ನೋತ್ತರಗಳ ಸರಣಿ ಭಾಗ 10. ಪ್ರಶ್ನೆ 671. ಟೈಗಾ ಪ್ರದೇಶದಲ್ಲಿನ ಪ್ರಮುಖ ಉದ್ಯೋಗ ಯಾವುದು? ಮರ ಕಡಿಯುವಿಕೆ. ಸಮಭಾಜಕ ವೃತ್ತ ಕಾಡುಗಳಿಗೆ ಏನೆಂದು ಕರೆಯುತ್ತಾರೆ? Carbon sink of the globe. ಪ್ರಶ್ನೆ 673. ಕಪುತರ್ಕಲ, ಪೆರಂಬೂರು, ರಾಯಬರೇಲಿಗಳು ಯಾವುದಕ್ಕೆ ಸಂಬಂಧಿಸಿದೆ? ರೈಲು ಕೋಚ ಕೈಗಾರಿಕೆಗೆ ಸಂಬಂಧಿಸಿದೆ. ಈ ಕೆಳಗಿನ ಯಾವುದರಿಂದ ಸಾರಿಗೆ ಜಾಲ ಮಾಡಲ್ಪಟ್ಟಿದೆ? ಲಿಂಕ್ಸ್ ಮತ್ತು ನೋಡ್ಸ್. ಭಾರತದ ಮೊಟ್ಟ ಮೊದಲ ಆರ್ಗ್ಯಾನಿಕ್ ರಾಜ್ಯ ಯಾವುದು? ಸಿಕ್ಕಿಂ. ಪ್ರಶ್ನೆ 676. ಕೈಗಾರಿಕಾ ಸ್ಥಾನೀಕರಣ ಕನಿಷ್ಠ ವೆಚ್ಚ ಮಾರ್ಗ ಪ್ರತಿಪಾದಿಸಿದವರು ಯಾರು? ವೈಬರ್. ಪ್ರಶ್ನೆ 677. ಕೇಂದ್ರ ಸ್ಥಳ ಸಿದ್ಧಾಂತ ಪ್ರತಿಪಾದಕರು ಯಾರು? ಕ್ರಿಸ್ಟೆಲರ್. ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವ ಹತ್ತಿಯ ತಳಿ ಯಾವುದು? ಬಿಟಿ. ಮಾಗಿ, ಸ್ಯಾಂಡ್ ಚಿಂಗ, ಕೀನ್ ರಾ ಶಬ್ದಗಳು ಯಾವ ರೇಖಾಚಿತ್ರಕ್ಕೆ ಸಂಬಂಧಿಸಿದೆ? ಕ್ಲೈಮೋಗ್ರಾಫ. ಇವುಗಳಲ್ಲಿ ಯಾವುದು ಹಸಿರುಮನೆಯ ಅನಿಲ ಅಲ್ಲ? ಹಸಿರುಮನೆ ಅನಿಲ ಅಲ್ಲ, ಮೀಥೇನ್. ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿದ ಖಂಡ ಯಾವುದು? ಆಸ್ಟ್ರೇಲಿಯಾ. ಜವರ ಚಾಂಪೇನ ಬುಡಕಟ್ಟು ಜನಾಂಗ ಯಾವ ಪ್ರದೇಶದಲ್ಲಿ ನೆಲೆಸಿರುವವರು? ಅಂಡಮಾನ್ ಮತ್ತು ನಿಕೋಬಾರ್. ಪ್ರಪಂಚದ ಅತಿ ಹೆಚ್ಚು ಉತ್ಪತ್ತಿ ರಫ್ತು ಮಾಡುವ ದೇಶ ಯಾವುದು? ಇರಾಕ್. ಪ್ರಪಂಚದ ಶೀತ ಮರುಭೂಮಿಗಳು ಯಾವ ಹೆಸರಿನಿಂದ ಕರೆಯುವರು? ಟಂಡ್ರಾ. ಪ್ರಶ್ನೆ 694. ಭೂಮಿಯ ಮೇಲೆ ಸಸ್ಯ ಮತ್ತು ಪ್ರಾಣಿಗಳು ಉಗಮಗೊಂಡ ಯುಗ? ನಿಥೋಲಿಕ್ ಯುಗ. ಸದರಲ್ಯಾಂಡ್ ಜಲಪಾತ ಯಾವ ದೇಶದಲ್ಲಿದೆ? ನ್ಯೂಜಿಲ್ಯಾಂಡ್ನಲ್ಲಿದೆ. ಮಾನವನ ವಲಸೆಗೆ ಮೂಲ ಕಾರಣ ಆರ್ಥಿಕ. 20ನೇ ಶತಮಾನದ ಭೂಗೋಳಶಾಸ್ತ್ರ ಕೃತಿಯ ರಚನಾಕಾರರು ಗಿಲ್ಫತ್ ಟೆಲೇರಾ. ಇವುಗಳಲ್ಲಿ ಅತಿ ಸಣ್ಣ ಪ್ರಮಾಣದ ನಕ್ಷೆ ಯಾವುದು? 1:5 ಲಕ್ಷ. ಹಾರ್ಟ್ಲ್ಯಾಂಡ್ ಸಿದ್ಧಾಂತದ ಪ್ರತಿಪಾದಕರು ಯಾವುದು? ಮಕಿಂದರ. ಕ್ರಿಸ್ಟಲನ ಕೇಂದ್ರಸ್ಥಳ ಸಿದ್ಧಾಂತ ಸಾರಿಗೆ ತತ್ವವನ್ನು ಸೂಚಿಸಿರುವ ಸಂಕೇತ K4. Khilafat ಅಲ್ ಹಿಂದ್ ಕೃತಿಯ ಕರ್ತೃ ಯಾರು? ಅಲ್ ಬೌರಾನಿ. ಜಗತ್ತಿನ ಭೂರಾಶಿಯನ್ನು ಯುರೋಪ, ಏಷ್ಯಾ, ಲಿಬಿಯಾ ಎಂದು ಮೂರು ಖಂಡಗಳಾಗಿ ಮೊದಲು ವಿಂಗಡಿಸಿದವರು ಯಾರು? ಹೆರೋಡೋಟಸ್.